ಶ್ರೀ ಗಣನಾಥುನಿ ಶಾರದಾ ಸತ್ಕವಲನ್ ಸಹಜಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿಚಾಲ ಭಜಂತಂ. ಸದ್ಗುರು ನಾರಾಯಣ ಗುರುಗಳ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ ಎಲ್ಲ ಭಕ್ತಾದಿಗಳೇ, ತಾತಯ್ಯನವರು ಸದ್ಗುರು ನಾರಾಯಣ ಗುರುಗಳು ಈ ಆಶ್ರಮವನ್ನು ಸ್ಥಾಪನೆಯನ್ನು ಮಾಡ್ತಾರೆ ಇನ್ನೂರ ಐವತ್ತು ವರ್ಷಗಳ ಹಿಂದೆ. ಅರವತ್ತು ವರ್ಷಗಳ ಕಾಲ ಎಲ್ಲರಿಗೂ ಉಪದೇಶವನ್ನು ಮಾಡಿ ಮಾರ್ಗದರ್ಶನ ಕೊಟ್ಟು ಸಮಾಜದಲ್ಲಿ ಎಲ್ಲರಿಗೂ ಕೂಡ ಆ ಪರಮಾತ್ಮನ ದಾರಿಯಲ್ಲಿ ಎಲ್ಲ ಭಕ್ತಾದಿಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೂರ ತೊಂಬತ್ತು ವರ್ಷ ಈ ಈಗಿನ ತೊಂಬತ್ತು ವರ್ಷದ ಹಿಂದೆ ಜೀವ ಸಮಾಧಿ ಸ್ಥಿತಿಯನ್ನು ಅವರು ಆಗಿ, ಅವರೊಂದು ಜೀವ ಸಮಾಧಿ ಅಂದರೆ ಜೀವ ಶಾಶ್ವತ, ಅವರಿಗೆ ಹುಟ್ಟು ಸಾವು ಇಲ್ಲದೇ ಇರತಕ್ಕಂಥ ಜೀವ ಅಂದರೆ ಪರಮಾತ್ಮ. ಅದಕ್ಕೋಸ್ಕರ ನಾವು ಸದ್ಗುರು ತಾತಯ್ಯನವರು ಅಂತ ಕರಿತಾರೆ. ಸದ್ಗುರು ಅಂದರೆ ಪರಮಾತ್ಮ, ಹುಟ್ಟು ಸಾವು ಇಲ್ಲದೆ ಇರ್ತಕ್ಕಂಥವನೇ ಪರಮಾತ್ಮ. ಬ್ರಹ್ಮ ಯಾರು? ಆ ಬ್ರಹ್ಮ ಸೃಷ್ಟಿಕರ್ತವನು, ಅವನೇ ಅವನೇ ಸೃಷ್ಟಿಕರ್ತ. ಸ್ಥಿತಿ ಲಯ ಎಲ್ಲವೂ ಅವನೇ, ಅವನೇ ಕಾಲ, ಸಮಸ್ತವೂ ಅವನೇ, ಅವನೇ ಬ್ರಹ್ಮ ಅಂತ ನಾವು ಕರಿತೇವೆ. ಆ ಬ್ರಹ್ಮ ಅಂದರೆ ಪರಮಾತ್ಮನೇ. ಬ್ರಹ್ಮ ಅಂದರೆ ಸದ್ಗುರು ತಾತಯ್ಯನವರು ಅವರು ಬ್ರಹ್ಮ, ಅವರು ಅವರು ಬ್ರಹ್ಮನಲ್ಲಿ ಐಕ್ಯ ಆಗಿ ಬ್ರಹ್ಮನ ಆಗಿಬಿಟ್ಟಿದ್ದಾರೆ. ಅವರು ಮತ್ತು ಬ್ರಹ್ಮ ಬೇರೆ ಅಲ್ಲ, ಇಬ್ಬರೂ ಒಂದೇ. ಕಾಲಜ್ಞಾನಿಗಳು ಅವರು. ಕಾಲಜ್ಞ ಕಾಲ ಅಂತಂದರೆ ಪರಮಾತ್ಮನೇ, ಎಲ್ಲವೂ ಪರಮಾತ್ಮನೇ. ಅದರಿಂದಾಗಿ ಈ ಒಂದು ಆಶ್ರಮ ಏನಿದೆ ನಾರಾಯಣ ಗುರುಗಳ ಆಶ್ರಮ, ಇನ್ನೂರು ವರ್ಷಗಳ ಕಾಲ ಇದು.
ಇವತ್ತಿನವರೆಗೂ ಅವರ ಒಂದು ಉಪದೇಶದಂತೆ ಅವರ ದೃಷ್ಟಿಕೋನದಲ್ಲಿ ಎಲ್ಲ ಮಾನವರು ಮತ್ತು ಎಲ್ಲ ಜೀವರಾಶಿಗಳು ಕೂಡ ಇಲ್ಲಿ ಬಂದು ಅವರ ಒಂದು ಅನುಗ್ರಹ ಪಡೆದು ಆ ಒಂದು ಪುಣ್ಯದ ಫಲದಿಂದ ಆ ಒಂದು ಹುಟ್ಟು ಸಾವಿನಲ್ಲಿ ಹೋಗ್ತಾ ಹೋಗ್ತಾ ಪರಮಾತ್ಮನಲ್ಲಿ ಸೇರುವಂಥ ಐಕ್ಯ ಆಗುವಂಥ ಒಂದು ದಾರಿಯನ್ನು ಅವರು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಎಲ್ಲ ಜೀವರಾಶಿಗಳು ಕೊಟ್ಟಿದ್ದಾರೆ, ಬರೀ ಮಾನವ ಜನ್ಮಕ್ಕೆ ಒಂದೇ ಅಲ್ಲ, ಎಲ್ಲ ಜೀವರಾಶಿಗಳು ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿದೆ, ಏನಪ್ಪ ನೀನು ಎಲ್ಲಿದ್ದು, ಯಾವ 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 ಜೀವರಾಶಿನಲ್ಲಿ ಏನೇನಾಗಿದ್ದೆ ನೀನು ಹಿಂದಿನ ಜನ್ಮದಲ್ಲಿ ಅಂತ ಅವ್ರಿಗೆ ಗೊತ್ತಿದೆ. ನಿನಗೆ ಗೊತ್ತಿಲ್ಲ ಅಷ್ಟೇ, ಅವ್ರಿಗೆ ಗೊತ್ತಿದೆ. ಇದೆಲ್ಲ ಅರಿವು ಆಗಿರುವಂಥವ್ರಿಗೆ ಇಲ್ಲಿ ನೀವು ಇವತ್ತಿನ ದಿವಸ ಬಂದಿದ್ದೀರಿ. ಈ ಒಂದು ಈ ಪ್ರದೇಶದಲ್ಲಿ, ಇದು ಒಂದು ಆಶ್ರಮದಲ್ಲಿ, ಇದು ಒಂದು ಆಶ್ರಮ, ಇದು ಆಶ್ರಮದಲ್ಲಿ ನಾನಾ ಜನಗಳು ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಈ ಒಂದು ಆಶ್ರಮದಲ್ಲಿ ಯಾರಪ್ಪ ಇದ್ದಾರೆ, ಯಾರು ಅವರ ಭಕ್ತರು ಮತ್ತು ದಾಸಾನು ದಾಸರಿಗೆ, ಆ ದಾಸರು ಇಲ್ಲಿ ಬಂದು ಅವರ ಅನುಗ್ರಹವನ್ನು ಪಡೆದು ಅವರ ಒಂದು ಕೃಪೆಯನ್ನು ಅವರು ಸ್ವೀಕಾರ ಮಾಡಿ, ಉಪದೇಶವನ್ನು ಸ್ವೀಕಾರ ಮಾಡಿ ಅವರವರ ಉದ್ಧಾರ ಮಾಡೋದಕ್ಕೆ, ಅವರವರ ಆತ್ಮಶುದ್ಧಿ ಮಾಡೋದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ. ಅಂಥ ಒಂದು ಈ ಆಶ್ರಮ, ಇದು ಒಂದು ಆಶ್ರಮ, ಹಳೇ ಕಾಲದ ಆಶ್ರಮ. ಪೂರ್ವ ಜ ಏನು ಇದರಲ್ಲಿ ಆಶ್ರಮ ಅಂತ ಕರೀತಾ ಇದ್ರು. ಆಶ್ರಮ ಅಂತಂದರೆ ಇನ್ನೇನೂ ಇಲ್ಲ ಇಲ್ಲಿ, ಯಾವ ಯಾವ ಒಂದು ಚಟುವಟಿಕೆ ಇಲ್ಲ. ಚಟುವಟಿಕೆ ಎಲ್ಲವೂ ಕೂಡ ಯಾವ ರೀತಿಯಾಗಿ ಶಿಷ್ಯನ ಮತ್ತು ಎಲ್ಲರೂ ಕೂಡ ಆ ದಾರಿಯನ್ನು ತೋರಿಸಿ ಅವರ ಆತ್ಮ ವಿಲೋಚನೆಯನ್ನು ಮಾಡಿಕೊಂಡು ಅವರ ಒಂದು ಆತ್ಮವನ್ನು ಏನು ಬೆಳೆಸ್ಕೊಂಡು ಪರಮಾತ್ಮನಲ್ಲಿ ಐಕ್ಯ ಆಗುವಂಥ ದಾರಿಯನ್ನು ಕೊಡುವಂಥದ್ದೇ ಇದು ಆಶ್ರಮ ಅಂತ ಕರಿತೀವಿ. ನಾವೆಲ್ಲರೂ ಇವತ್ತು ಈ ಧರ್ಮ, ಇದು ಎಲ್ರಿಗೂ ಧರ್ಮಶಾಲೆ ಅಂತಂತೀವಿ. ಇಡೀ ಎಲ್ಲ ಇದು ಇಲ್ಲಿ ನಾವು ನೋಡ್ತಾ ಇರೋದು ಎಲ್ಲ ಇರೋದು ಧರ್ಮಶಾಲೆನೇ. ಇದೇನು ದೊಡ್ಡದಾಗಿ ಈ ಬೇರೆ ಒಂದು ಮಾಡಿದ್ದಿ ಮಾಡಿದ್ದಿದ್ದು ಏನೂ ಇಲ್ಲ. ಏನೇನು ಇಲ್ಲಿ ಕಟ್ಟಡ ಇದೆಯೋ ಎಲ್ಲ ಧರ್ಮಶಾಲೆನೇ. ಯಾರಿಗೂ ಇಲ್ಲಿ ಫೈವ್ ಸ್ಟಾರ್ ಏನೂ ಇಲ್ಲ. ಎಲ್ಲರೂ ಕೂಡ ಇದು ಆಶ್ರಮದಲ್ಲಿ ಇರುವಂಥವರು ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಅಂದರೆ ಅವರ ಒಂದು ಗುರುಗಳ ಒಂದು ಅನುಗ್ರಹಕ್ಕೋಸ್ಕರ ಬರ್ತಾ ಇದ್ದವರು. ಗುರು ಗುರುಗಳ ಅವರ ಅವರ ಒಂದು ಕೃಪೆ ಬೇಕು ನನಗೆ, ಅದು ಆಸಕ್ತಿ ನನಗೆ ಭಾರಿ ಆಸೆ ಆಗಿಬಿಟ್ಟಿದೆ, ಅವರ ಒಂದು ಪಾದಗಳನ್ನ ನೋಡಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥವರು ಈ ಇಲ್ಲಿಗೆ ಬರ್ತಾ ಇದ್ದಾರೆ. ಇನ್ನೂರೈವತ್ತು ವರ್ಷಗಳಿಂದ ಬರ್ತಾ ಇದ್ದಾರೆ. ಇನ್ನೂ ಒಂದು ನೂರು ವರ್ಷನೋ ಏನಾಗ್ತದೋ ಗೊತ್ತಿಲ್ಲ. ಇದು ಇವತ್ತು, ನಿನ್ನೆ, ಇವತ್ತು, ನಾಳೆ ನಡೀತಾ ಇರ್ತದೆ. ಯಾರು ಇದನ್ನು, ಯಾರು ಅಧಿಕಾರದವರು? ತಾತಯ್ಯನವರು ಒಬ್ಬರೇ, ಯಾರು ಅಧಿಕಾರದಲ್ಲಿ ಇಲ್ಲ. ಅವರೊಬ್ಬರು ಗುರುಗಳಿದ್ದಾರೆ, ಇನ್ನೆಲ್ಲರೂ ಕೂಡ ನಾವು ದಾಸರು, ಭಕ್ತರು, ಶಿಷ್ಯ ಶಿಷ್ಯವರ್ಗದವರು. ಈ ಮೂರು ರೀತಿಯಾಗಿ ನಾವು ಬಂದು ಹೋಗಿ ಬಂದು ಹೋಗಿ ಹೋಗ್ತಾ ಇರ್ತೇವೆ ನಾವೆಲ್ಲ. ಅಂಥ ಒಂದು ಪ್ರದೇಶ ಇದು. ಈ ಪ್ರದೇಶದಲ್ಲಿ ಇವಾಗ ಏನು ಮುಖ್ಯವಾಗಿ ಅವರ ಉಪದೇಶ? ಹರಿಭಜನೆ. ಈ ಕಲಿಯುಗದ ಹಂತದಲ್ಲಿ ಕೊನೆಯ ಭಾಗದಲ್ಲಿ ಹರಿಭಜನೆ ಒಂದೇ ಒಂದು, ಇನ್ಯಾವುದೂ ಇಲ್ಲ. ಹರಿಭಜನೆಗೆ ಎಲ್ಲ ಊರೂರು ಹೋಗಿ ಅಪ್ಪ ಈ ಹರಿಭಜನೆ ಮಾಡಿ, ನಾಮಸ್ಮರಣೆ ಮಾಡಿ ಅಂತ ಎಲ್ಲ ಊರೂರಿಗೆ ನಮ್ಮನ್ನು, ನಮ್ಮ ಎಲ್ಲ ಅವ್ರ ದಾಸರನ್ನ ನಮ್ಮನ್ನು ಕಳಿಸಿ ಅಪ್ಪ ಮಾಡ್ಕೊಂಡು ಬನ್ನಿ. ಒಂದೊಂದು ಹಳ್ಳಿ ಹಳ್ಳಿಗೆ ಹೋಗಿ, ಆ ಒಂದು ಒಂದೊಂದು ಮನೆ ಮನೆಗೂ ಹೋಗಿ ಆ ಒಂದು ನಾಮಸ್ಮರಣೆ ಬೆಳೀಲಿ, ಆ ಸಮಯ ಬಂದಿದೆ, ಬೇಕಾಗಿದೆ ಅಂತಕ್ಕಂಥ ಒಂದು ಉಪದೇಶವನ್ನು ಮಾಡಿ ಇವತ್ತು ಒಂದು ಐದು ಸಾವಿರ ತಂಡುಗಳಾಗಿದ್ದಾವೆ. ರಾಮದಂಡು ಅಂದರೆ ಇದು ಬರೇ ಒಂದು ಹಳ್ಳಿ ಹೋಗೋದಲ್ಲ, ರಾಮದಂಡು ಅಂದರೆ ಎಲ್ಲ ಹಳ್ಳಿಯಲ್ಲಿ ಅವರು ಒಂದೊಂದು ಒಂದು ಒಂದೊಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗಿ ಎಲ್ಲರನ್ನೂ ಸೇರಿ ಸಾಮೂಹಿಕವಾಗಿ ಈ ಭಜನೆ ಮಾಡುವಂಥ ಅದು ಒಂದು ಇಲ್ಲಿ ಇಲ್ಲಿ ನಡ್ಕೊಂಡು ಬಂದಿದೆ. ಈ ಪರಂಪರೆ ಇದು ಬೆಳೀತಾ ಇದೆ. ಈ ಈ ಒಂದು ಆ ಗುರುಗಳ ಒಂದು ಏನಿದೆ ಆ ಒಂದು ಪರಂಪರೆ, ಆ ಪರಂಪರೆಯಲ್ಲಿ ಎಲ್ಲರಿಗೂ ಸಿಗಬೇಕು ಈ ಉಪದೇಶ. ಅದು ಕಲಿಯುಗದಲ್ಲಿ ಕೊನೆಯ ಭಾಗದಲ್ಲಿ ಇನ್ನೇನು ಇಲ್ಲಪ್ಪ, ಬರೇ ನಾಮಸ್ಮರಣೆ ಅಷ್ಟೇ ಇದು ಆಗ್ತಾ ಇದೆ. ಇಲ್ಲಿ ರಾತ್ರಿ ದಿನ ಇಲ್ಲಿ ಭಜನೆ ಮಂದಿರನೇ ಇದೆ. ಇಲ್ಲಿ ಯಾರಾದರೂ ಬಂದ್ಬಿಟ್ಟು ಭಜನೆ ಮಾಡಬಹುದು, ಯಾರೂ ಅದಕ್ಕೆ ಒಂದು ಅಡಚಣೆ ಇಲ್ಲ. ಇದು ನಿರಂತರವಾಗಿ ಆಗ್ತಾ ಬಂದಿದೆ.
ಆಮೇಲೆ ಇನ್ನು ಬೇರೆದು ಯಾವುದಪ್ಪ, ಇನ್ನೇನೇನು ಮಾಡ್ತಾ ಇದ್ದೇವೆ? ಹೌದಪ್ಪ, ಒಂದು ಹರಿಕತೆ ನಡೀತಾ ಇದೆ, ಒಂದು ಕೀರ್ತನೆ ನಡೀತಾ ಇದ್ದಾವೆ, ಒಂದು ನಾಟ್ಯ ನಡೀತಾ ಇದೆ, ಇದು ಸಂಗೀತ ನಡೀತಾ ಇದೆ, ಇವೆಲ್ಲವೂ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಒಂದಿನ ನಿಲ್ಲದೆ ನಡೀತಾ ಇದೆ. ಯಾರು ಬಂದ್ರೂ ಯಾವ ಸಮಯದಲ್ಲಿ ಬಂದರೂ ರಾಮನಾಮ ಸ್ಮರಣೆ ಕೇಳಬೇಕು, ಒಂದು ಕಥೆಯನ್ನು ಕೇಳಬೇಕು, ಭಾಗವತನ ಕೇಳಬೇಕು. ಇದೆಲ್ಲವೂ ಕೂಡ ಅವರ ಒಂದು ದೃಷ್ಟಿಯಲ್ಲಿ ಏನಾಗಬೇಕಾಗಿದೆಯೋ ಈ ಸಮಯದಲ್ಲಿ ಅದು ಆಗ್ತಾ ಇದೆ. ಅವ್ರಿಗೆ ಹೇಳ್ತಾ ಇದ್ದಾರೆ, ಇದು ಆಗ್ತಾ ಇದೆ ಅಷ್ಟೇ, ಇನ್ಯಾರ್ದು ಏನು ಇನ್ಯಾರ್ದು ಏನು ಇಲ್ಲ. ಯಾಕೆ ಆಗ್ತಾ ಇದೆ ಅಪ್ಪ? ಅವ್ರಿಗೆ ಗೊತ್ತಿದೆ, ನಾಳೆ ಏನಾಗ್ತಾ ಇದೆ ಅಂತ ಗೊತ್ತಿದೆ. ಯಾರ್ಯಾರು ಕಾಪಾಡಬೇಕು, ಯಾರ್ಯಾರು ಇನ್ನು ಮುಂದೆ ಅವ್ರ ರಕ್ಷಣೆ ಆಗಬೇಕು, ರಕ್ಷಣೆ ಆಗೋದಕ್ಕೆ ಇದು ಒಂದು ಮಾರ್ಗ ತೋರಿಸ್ತಾ ಇದ್ದಾರೆ. ಇನ್ನು ಇನ್ನು ಮುಂದೆ ಹೋಗುವಂಥ ಸಮಯ ಭಾರಿ ಕಠಿಣವಾಗಿರ್ತಕ್ಕಂಥ ಸಮಯ ಇದು. ಒಂದೊಂದು ಮನೆಯಲ್ಲೂ ಕೂಡ ನಾವು ಇವತ್ತಿನ ದಿವಸ ಯಾರಾದರೂ ಒಬ್ಬರು ರಾಮ ಅಂತಂದರೆ ಅವ್ರ ಮನೆ ಬೆಳೀತದೆ. ಇವತ್ತು ಏನು ಹರಿ ಇವು ನಾಮಸ್ಮರಣೆಯಿಂದ ಏನಾಗ್ತದೆ? ನಾವು ಬಂದು ಒಂದು ನಾಮಸ್ಮರಣೆ ಮಾಡ್ಕೊಂಡು ಹೋಗ್ತೇವೆ. ಅವನು ಏನಾದರೂ ಮನೆಯಲ್ಲಿ ಹೋಗ್ಬಿಟ್ಟು ನಾಮಸ್ಮರಣೆ ಮಾಡಿದ್ರೆ ಆ ಒಂದು ದೀಪ ಆ ಮನೆಯಲ್ಲಿ ಬೆಳೀತದೆ. ಆ ದೀಪ ಮನೆ ಬೆಳೆದಾಗ ಆ ಮನೆ ಉದ್ಧಾರ ಆಗ್ತದೆ. ಒಂದು ಮನೆ ಉದ್ಧಾರ ಆದರೆ ಆ ಊರು ಉದ್ಧಾರ ಆದಂಗೆ. ಒಂದು ಊರು ಉದ್ಧಾರ ಆದಂದರೆ ಒಂದು ತಾಲೂಕು ಉದ್ಧಾರ ಆಗ್ತದೆ. ಒಂದು ತಾಲೂಕು ಉದ್ಧಾರ ಆಯ್ತಂದರೆ ಒಂದು ನಮ್ಮ ಏನು ನಮ್ಮ ರಾಜ್ಯ ಉದ್ಧಾರ ಆಗ್ತದೆ. ನಮ್ಮ ಮೈಸೂರು ರಾಜ್ಯ ಉದ್ಧಾರ ಆಯ್ತಂದರೆ ನಮ್ಮ ಇಡೀ ನಮ್ಮ ಭಾರತ ದೇಶ ಉದ್ಧಾರ ಆಗ್ತದೆ, ಇಡೀ ವಿಶ್ವನೂ ಉದ್ಧಾರ ಆಗ್ತದೆ. ಇದೇ ನಮ್ಮ ನಮ್ಮ ಸಿದ್ಧಾಂತ. ಎಲ್ಲವೂ ಒಂದು ಮನೆಯಿಂದ, ನನ್ನಿಂದ ಇದು ಶುರು ಆಗ್ತದೆ ಅಂತ ತಿಳ್ಕೊಳ್ಳು. ನಾನು ನಾನು ಅದನ್ನು ಬಿಟ್ಟರೆ ನಾನು ಎಲ್ಲವನ್ನೂ ಹಾಳು ಮಾಡ್ತೇನೆ, ಕೆಡಿಸ್ತಾ ಇದ್ದೇನೆ. ಅದೇ ಅಧರ್ಮ ಅಂತಾರೆ. ಧರ್ಮ ಅನ್ನೋದು ಯಾವುದು? ಯಾವುದು ನಾನು ಒಳ್ಳೆಯ ರೀತಿಯಲ್ಲಿ ನಾನು ತೊಗೊತೇನೋ, ಒಳ್ಳೆಯ ರೀತಿಯಲ್ಲಿ ಇದು ಮಾಡ್ತೇನೋ ಅದನ್ನು ಧರ್ಮ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಇಡೀ ವಿಶ್ವವನ್ನೇ ಒಂದು ಬೆಳಿಬೇಕು ಅಂತಕ್ಕಂಥದ್ದೇ ತಾತ ಗುರುಗಳ ಸಿದ್ಧಾಂತ, ಪರಮಾತ್ಮನ ಸಿದ್ಧಾಂತ. ನೀವು ಭಾಗವತವನ್ನು ನೋಡಿದ್ರೆ ತಾತಯ್ಯನವರು ಭಾಗವತ ಬಗ್ಗೆ ಎಲ್ಲ ಭಾಗವತದಲ್ಲಿ ಏನೇನು ಎಲ್ಲವನ್ನೂ ಕೂಡ ಭಾಗವತನ್ನೇ ಒಂದು ಮೂಲ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಪರಮಾತ್ಮ ಒಂದು ಒಂದು ಯುಗದಲ್ಲಿ ಮಾತ್ರ ಹೇಳುವುದಿಲ್ಲ. ಸ್ವಲ್ಪ ಚಿಂತನೆ ಮಾಡಿ. ಭಾಗವತ ಯಾಕೆ ಇಷ್ಟು ಮುಖ್ಯವಾಗಿ ನಮಗೆ ಅಪ್ಪ ಪೋತನ ಭಾಗವತ ಅದನ್ನು ಇದನ್ನು ಮಾಡಪ್ಪ, ಎಲ್ರಿಗೂ ಸಿಗಲಿ ಅಂತಕ್ಕಂಥದ್ದು ಯಾಕೆ, ಏನು ಅದನ್ನು ಅದ ಅದರ ಅದು ದಾರಿಯನ್ನು ತೋರಿಸ್ಕೊಟ್ಟು ಯಾತಕ್ಕೆ ಮಾಡಿದ್ರು ಅದನ್ನು ಅಂತಂದರೆ, ಗುರುಗಳಿಗೆ ಅವ್ರು ಯಾವಾಗ ಪರಮಾತ್ಮನ ಆಗ್ಬಿಟ್ರು, ಅವ್ರ ಉದ್ದೇಶ ಏನು, ಅವ್ರ ಚಿಂತನೆ ಏನು? ನಾವು ಹುಟ್ಟು ಸಾವು ಶಾಶ್ವತ, ಅದನ್ನು ಯಾರೂ ಕದಲಿ ಅದು ಏನು ತಿಳಿಯೋಕ್ಕೆ ಆಗೋದಿಲ್ಲ. ಅದು ಪರಮಾತ್ಮ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಎಲ್ಲ ಜೀವರಾಶಿಗಳು ಸಾಯಬೇಕು, ಹುಟ್ಟಬೇಕು, ಹುಟ್ಟೆ ಸಾಯಬೇಕು, ಸಾಯಿ ಹುಟ್ಟಬೇಕು. ಇದು ನಿರಂತರವಾಗಿ ನಡೀತಾ ಇರ್ತದೆ. ಎಷ್ಟು ಯುಗಗಳಾಗಿದೆ ಆ ನಾನೂರು ಯುಗ, ಎಂಥ ನಾಲ್ಕು ಯುಗದಲ್ಲಿ ನಾನೂರು ಯುಗ ಅಂತ ಸಾವಿರಾರು ವರ್ಷ, ಕೋಟ್ಯಾಂತರ ವರ್ಷಗಳ ಕಾಲದಲ್ಲಿ ನೀವು ಈ ಜೀವರಾಶಿ ಬಂದಿದೆ, ಜೀವರಾಶಿಗಳು ಇದೆ, ನೀನು ಇವತ್ತು ಇಲ್ಲೇ ಇದೆಯಾ, ನಿನಗೆ ತೋರಿಸ್ಕೊಡ್ತಾ ಇದ್ದಾರೆ, ನೀನು ಇಲ್ಲೇ ಇದೆಯಪ್ಪ. ಕೋಟಿ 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 ವರ್ಷಗಳಾಯಿತು, ಕೋಟಿ ಕೋಟಿ ಇದು ಜನ್ಮ ಆಗಿದೆ, ಇನ್ನೂ ಇಲ್ಲೇ ಇದೆಯಾ ನೀನು? ಅವರ ಒಂದು ಅನುಗ್ರಹದಿಂದ ಅಪ್ಪ ಇದು ಇವಾಗ ಗೋಚರ ಆಗು, ಗೋಚರ ಆಗು ಅಂತ ಆಶ್ರಮ ಇದು, ನಾರಾಯಣ ಗುರುಗಳ ಆಶ್ರಮ. ಆ ಆಶ್ರಮದಲ್ಲಿ ಯಾರು ಎಲ್ಲರೂ ಬರಬೇಕು. ಇಲ್ಲಿ ಯಾವ ಭೇದನೂ ಇಲ್ಲ, ಯಾವ ಭೇದನೂ ಇಲ್ಲ ಯಾರಿಗೂ. ಇಲ್ಲಿ ಅವ್ರ ಮುಖ್ಯಸ್ಥರು ಇಲ್ಲಿ ಅಂತ ಯಾರು ಆ ಒಂದು ಅಂತಸ್ತನ್ನು ಯಾವುದೂ ಇಲ್ಲ. ಎಲ್ಲರೂ ಒಂದೇ ಸಮಯದಲ್ಲಿ ಇರುವಂಥವರು, ಎಲ್ಲರೂ ಒಂದೇ ಸಮಯ, ಒಂದೇ ಒಂದೇ ಸಮಾನವಾಗಿರುವಂಥವ್ರು, ಎಲ್ಲರೂ ಅವರು ದಾಸರು. ದಾಸರಿಗೆ ನಾನು ಹೆಚ್ಚು ನಾನು ಕಮ್ಮಿ ಅಂತ ಏನು ಇದೆಯೇನು? ಇಲ್ಲ, ಎಲ್ಲರೂ ದಾಸರೇ. ಅಂಥ ಒಂದು ಆಶ್ರಮ ಇದು. ಈ ಆಶ್ರಮದಲ್ಲಿ ಇವತ್ತು ಎಲ್ಲರೂ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಬರ್ಬೋದು, ಎಲ್ಲರೂ ಇದು ಆಗ್ಬೇಕು. ಇನ್ನು ಮುಂದೆ ಇಂಥ ಆಶ್ರಮ ಇನ್ನೂ ಇನ್ನೂ ಬೆಳಿಬೇಕು. ಯಾಕಂದರೆ ಆದಷ್ಟು ಎಷ್ಟು ಜನ ಬರ್ತಾರೆ ಬಲ್ಲಿ. ಯಾಕಂದರೆ ಈ ಸಮಯದಲ್ಲಿ ಬರು ಬರಬೇಕು. ಎಷ್ಟು ಜೀವರಾಶಿಗಳಿಗೆ ಅವರ ಉಪದೇಶ ಸಿಗ್ತದೋ ಅಷ್ಟೇ ಆಗ್ಲಪ್ಪ, ಇಷ್ಟೇ ಇರಬೇಕು, ಇಷ್ಟೇ. ಎಷ್ಟು ಜೀವರಾಶಿಗಳಿಗೆ ಈ ಉಪದೇಶ ಆಗಬೇಕು, ಆಗ್ಲಪ್ಪ, ಆಗಲಿ ಆಗಲಿ ಆಗಲಿ. ಅದಕ್ಕೆ ನಾವು ಸಹಾಯ ಮಾಡಬೇಕು. ದಾಸರು ಏನು ಮಾಡಬೇಕು? ಅದಕ್ಕೆ ಸಹಾಯ ಮಾಡಬೇಕು. ಎಲ್ಲರೂ ಕರ್ಕೊಂಡ್ಬರ್ಬೇಕು.
ಅಪ್ಪ ಈ ಪ್ರದೇಶ ಬಾಪ ಬಾಪ ಬನ್ನಿ, ಎಲ್ಲ ಸ್ವೀಕಾರ ಮಾಡಿ. ಯಾರ್ಯಾರು ತೋ ಹೋಗ್ಬೇಕಂತ ಹೋಗಿ, ನಾನು ಹೋಗ್ಬೇಕು ಅಂತಲ್ಲ, ನಾನು ಹೋಗ್ತೇನೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾರು ಎಷ್ಟೋ ಪುಣ್ಯವಂತರು ಎಲ್ಲೋ ಎಲ್ಲೋ ಇರ್ತಾರೆ, ನಮ್ಕಿನ್ನ ಎಷ್ಟೋ ಇದು ಆ ಜ್ಞಾನಿಗಳಿದ್ದಾರೆ. ಅಂಥವ್ರು ಎಲ್ಲರೂ ಬಂದು ಇದಕ್ಕೆ ಅದನ್ನು ಸ್ವೀಕಾರ ಮಾಡುವಂಥ ಇದು ಅಂಥ ಆಶ್ರಮ ಇದು. ಇಲ್ಲಿ ಬರೋದೇ ಒಂದು ಗುರುಕೃಪೆ. ಯಾವ ಭಾಗದಲ್ಲಿ ನಾವು ಇಲ್ಲಿ ಮಲಗಿದ್ರೂ ಕೂಡ ಆ ಗುರುಗಳ ಅನುಗ್ರಹ ಇದೆ ಅಂತ ತಿಳ್ಕೊಳ್ಳಿ. ಅಂಥ ಈ ಪುಣ್ಯ ಆಶ್ರಮ ಇವತ್ತು ಎಲ್ಲವನ್ನೂ ಕೂಡ ಈ ಬೆಳವಣಿಗೆ ಆಗ್ತಾ ಇದೆ. ಯಾವತ್ತು ಏನ ಏನಾದರೂ ಒಳ್ಳೆ ನಿಮ್ಗೆ ಏನಪ್ಪ ಸಾಕ್ಷಿ ಏನಪ್ಪ ಅಂದರೆ, ನಾವು ಬೆಳವ ಇದು ಬೆಳವಣಿಗೆ ಆಗ್ತಾ ಇದ್ದೇನೆ ಅಂತಂದರೆ ಹೌದಪ್ಪ ಅವ್ರ ಅನುಗ್ರಹ ಇದೆ ಅಂತ. ಬೆಳವಣಿಗೆ ಆಗದೇ ಇದ್ದರೆ ಎಲ್ಲೋ ನಾವು ತಪ್ಪು ಮಾಡಿದ್ದೇವೆ. ನಮ್ಮಲ್ಲಿ ನಾವು ನೋಡ್ಕೊಳ್ಳೋಣ, ಆಲೋಚನೆ ಮಾಡ್ಕೊಳ್ಳೋಣ. ನಾವು ಬೆಳವಣಿಗೆ ಆಗಲಿಲ್ಲ ಅಂತಂದರೆ ನಾವು ಅಂದರೆ ನಮ್ಮ ಸ್ವಾರ್ಥದಲ್ಲಿದೆ, ಅದಕ್ಕೋಸ್ಕರ ಬೆಳವಣಿಗೆ ಆಗಿಲ್ಲ ಅಷ್ಟೇ, ಇನ್ನೇನು ತಿಳ್ಕೊಬೇಡಿ. ಆಶ್ರಮವೂ ಅಷ್ಟೇ, ಕೆಲವು ಸತಿ ಆಗಿದೆ, ಬೆಳವಣಿಗೆ ಆಗಿಲ್ಲ. ಯಾತಕ್ಕೆ? ಎಲ್ಲಿ ಸ್ವಾರ್ಥ ಬಂತೋ ಅಲ್ಲಿ ಬೆಳವಣಿಗೆ ಆಗೋದಿಲ್ಲ, ಇಷ್ಟೇ. ನೀವೇ ನೀವೇ ಅದನ್ನು ಈ ಏನು ಯಮಧರ್ಮಾಯ ಬಂದ್ಬಿಟ್ಟು ಏನು ಹೇಳಬೇಕಾಗಿಲ್ಲ, ನೀವೇನು ಮಾಡ್ಕೊಂಬಿಡಿ ಅದನ್ನು. ಬೆಳವಣಿಗೆ ಇದೆ ಅಂತಂದರೆ ಹೌದಪ್ಪ, ಅದು ಸಿದ್ಧಾಂತದಲ್ಲಿ ಎಲ್ಲರೂ ಇದು ಸಿಗ್ತಾ ಇದೆ, ಎಲ್ರಿಗೂ ಇದು ಇದು ಬ ಏನು ಇದಕ್ಕೆ ಭಾಗಿಯಾಗಿದ್ದಾರೆ ಎಲ್ರದ್ದು ಇದು ಅಂತಕ್ಕಂಥ ಭಾವನೆ ಬೆಳವಣಿಗೆ ಆದಾಗ ಇದೆಲ್ಲ ಬರ್ತದೆ. ಅದರಿಂದಾಗಿ ಈ ಬೆಳವಣಿಗೆ ಆಗಬೇಕು. ಇನ್ನೂ ಸಾವಿರಾರು ಜನ ಬರಬೇಕು, ಹೋಗ್ಬೇಕು, ಗುರುಗಳ ಒಂದು ಅನುಗ್ರಹ ಪಡಿಬೇಕು. ಏನೇನು ಮಾಡಬೇಕು, ನಮ್ಮ ಏನು ದೃಷ್ಟಿ ಏನು, ನಮ್ಮ ಜೀವ ಇರೋವರೆಗೂ ಯಾರು ನಾವು ದಾಸರು ಅಂತ ಯಾವ್ದು ನಾವು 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 ಕರ್ಕೊಂತೇವೋ ಅವ್ರದ್ದು ಏನಪ್ಪ ದೃಷ್ಟಿ, ಇನ್ನೇನು ದೃಷ್ಟಿ ಇಲ್ಲ. ಎಷ್ಟು ಜನನ್ನಪ್ಪ ನೀವು ಬಂದ್ಬಿಟ್ಟು ನೀವು ಅವರ ಅನುಗ್ರಹ ಪಡೀರಿ ಅಂತಕ್ಕಂಥದ್ದೇ. ಹೋಗಿ ಎಲ್ಲರಿಗೂ ಹೇಳಿ, ಅಪ್ಪ ಇಂಥವ್ರಿದ್ದಾರೆ ಮಾಡು, ನನ್ನನ್ನು ನೋಡ್ಕೊಳ್ಳಿ, ನೋಡಿ ನೋಡಿ ಅವರ ಒಂದು ಅನುಗ್ರಹ ಪಡೀರಿ ಅಂತಕ್ಕಂಥದ್ದೇ ನಮ್ಮ ದಾಸರ ಅವರ ಒಂದು ಕರ್ತವ್ಯ. ಅವ್ರ ದಾಸ, ಅವ್ರ ಬಗ್ಗೆ ಹೇಳುವಂಥದ್ದೇ ಒಂದು ದಾಸರ ದಾಸ ಪರಂಪರೆ ಇಷ್ಟೇ, ಇನ್ನೇನಿಲ್ಲ ಅಲ್ಲಿ. ಅಂದಾಗಿ ಇವತ್ತು ಬೆಳವಣಿಗೆ ಎಲ್ಲರೂ ಈ ಬೆಳವಣಿಗೆಗೆ ಇನ್ನು ಮುಂದೆ ಬರುವಂಥ ಸಮಯ ಭಾರಿ ಮುಖ್ಯವಾದಂಥ ಸಮಯ.
ಇನ್ನು ಕೆಟ್ಟ ಕಾಲ ಇದೆ, ಅದು ಎದುರಿಸಬೇಕಾಗಿದೆ. ಮಾನವ ಜನ್ಮ ಉಳಿಬೇಕಾಗಿದೆ, ಧರ್ಮ ಉಳಿಬೇಕಾಗಿದೆ, ಪರಮಾತ್ಮನ ಸ್ಮರಣೆ ಉಳಿಬೇಕಾಗಿದೆ, ಪರಮಾತ್ಮನ ಅಗ್ನ ಅನುಗ್ರಹ ಉಳಿಬೇಕಾಗಿದೆ. ಯಾರೂ ನೋಡಿದವರು ಇರ್ತಕ್ಕಂಥ ಯಾರೂ ಇವತ್ತಿನ ದಿವಸ ನಮಗೆ ಸಿಗ್ತಾ ಇಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು? ಆ ಒಂದು ಪುಣ್ಯ ಭೂಮಿನಲ್ಲಿ ಈ ಆಶ್ರಮದಲ್ಲಿ ಬಂದು ಎಲ್ಲರೂ ಅವರ ಅನುಗ್ರಹ ಪಡೆಬಿಟ್ಟು ಅವ್ರ ಕನಸಿನಲ್ಲಿ ಯಾವ ರೀತಿ ಬರ್ತಾರೆ, ಅವ್ರು ಹೇಳಿದ್ದಾರೆ, ಇಲ್ಲಿ ಇಲ್ಲಿ ಅಪ್ಪ ಮಲಗು, ನಾನು ಬರ್ತೇನೆ, ನಿನಗೆಲ್ಲ ಉಪದೇಶ ಮಾಡ್ತೇನೆ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ನಾವೆಲ್ಲ ಹೇಳೋದು, ಆಶ್ರಮದಲ್ಲಿ ಯಾರ್ಯಾರು ಏನೇನು ಬೇಕು ಬನ್ನಿ, ಇಲ್ಲಿ ಇಲ್ಲಿ ಬಂದು ಶರಣಾಗತಿ ಆಗಿ ಅವ್ರು ಬಂದು ನಿಮ್ಗೆ ಕಾಪಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಎಲ್ಲರಿಗೂ ನಾವು ಮಾನವ ಜನ್ಮಕ್ಕೆ ಹೇಳಬೇಕಾಗಿದೆ ಅಷ್ಟೆ. ಅದರಿಂದಾಗಿ ಇವತ್ತು ಏನು ಎಲ್ಲ ಅವರ ಒಂದು ಅನುಗ್ರಹದಿಂದ ಇದೆಲ್ಲ ಆಗ್ತಾ ಇದೆ. ನಾವು ದಾಸಾನ್ ದಾಸರು ಅವ್ರ ಸೇವನೆ ಮಾಡ್ತಾ ಇದ್ದೇವೆ. ನಮಗೆ ಇನ್ನೂ ಶಕ್ತಿಯನ್ನು ಕೊಡಲಿ, ನಾವು ಹೋಗೋಕ್ಕಿಂತ ಮುಂಚೆ ಎಷ್ಟು ಶಕ್ತಿಯನ್ನು ಕೊಡ್ತಾರೋ ಕೊಡಲಿ ಅಂತ ನಾವು ಅವ್ರನ್ನ ಕೇಳಿಕೊಂಡು ಅವರ ಇವತ್ತು ಅವ್ರ ಸ್ಮರಣೆ ಮಾಡುತ್ತಾ ಅವರ ಪಾದಗಳಿಗೆ ಶ್ರೀಪಾದ ಪದ್ಮ ಆರಾಧನಾ ಚೇಜನಂಚಿ ಪುಷ್ಪವನ ಅಂತರವನ ಕರ್ವೀರ ಕಾಂಚಾಲ ದಾಸಾಲ ದವನಂ ಜಾಜಿ ವೀರ್ಜಾಜಿ ಮೆಲ್ಲಲು ಪನ್ನ ಪೊಗಡ ಶಾಮಂತಿ ಕುಂಕುಮ ಕುರುವೇಲು ಸಂಪಂಗಿ ತುಳಸಿ ಮಾಲಕಲ್ ಸಮರ್ಪಯಾಮಿ. ಗಂಧ ಕಸ್ತೂರಿ ಕುಂಗು ಜವ್ವಾಜಿ ಗೋರೋಜನ ಬಾದಿಗಾಗಲ ಪರಿಮಳ ದ್ರವ್ಯಂ ಸಮರ್ಪಯಾಮಿ. ಅಂಗಲೇಪಂ ಸಮರ್ಪಯಾಮಿ. ಧೂಪ ದೀಪ ನೈವೇದ್ಯಂ ಸಮರ್ಪಯಾಮಿ. ಆತ್ಮ ಸದ್ಗುರುಭ್ಯೋ ನಮಃ. ಹಯಗ್ರೀವಾಯ ನಮಃ. ಆದಿಕೇಶವಾಯ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.